RSSಗೆ 100 ವರ್ಷ ತುಂಬ್ತಾ ಇದೆ. RSSಲ್ಲಿ ಸುಮಾರು 42 ಸಂಘಟನೆಗಳಿದೆ. ಅದರಲ್ಲಿ ಭಾರತೀಯ ಜನತಾ ಪಾರ್ಟಿನೂ ಒಂದು. ಈ ದೇಶದ ರಕ್ಷಣೆಗಾಗಿ, ಧರ್ಮದ ರಕ್ಷಣೆಗಾಗಿ, ದೇಶದಲ್ಲಿರ್ತಕ್ಕಂಥ ದೇಶಭಕ್ತರ ರಕ್ಷಣೆಗೋಸ್ಕರನೇ RSS ಹುಟ್ಟಿರ್ತಕ್ಕಂಥದ್ದು. ಇವತ್ತು ಭಾರತೀಯ ಜನತಾ ಪಾರ್ಟಿಯಲ್ಲಿರ್ತಕ್ಕಂಥ ಪ್ರತಿಯೊಬ್ಬ ಕಾರ್ಯಕರ್ತರು RSS ಕಾರ್ಯಕರ್ತರೇ. ದೇಶಕ್ಕೋಸ್ಕರ ನಾವು ಪ್ರಾಣ ಕೊಡೋದಕ್ಕೂ ರೆಡಿಯಾಗಿರ್ತಕ್ಕಂಥದ್ದು. ಹಂಗಿರ್ತಕ್ಕಂಥ ಸಂದರ್ಭದಲ್ಲಿ ಈ ವೋಟ್ ಬ್ಯಾಂಕ್ಗೋಸ್ಕರ ಕೆಲಸ ಮಾಡ್ತಾ ಇರ್ತಕ್ಕಂಥ ಸಿದ್ದರಾಮಯ್ಯನವರು ಒಂದು ಕಮ್ಯುನಿಟಿಯನ್ನು ಮೆಚ್ಚಿಸಿ ವೋಟ್ ಮಾಡ್ಕೊಬೇಕು ಅಂತ ಹೇಳ್ಬಿಟ್ಟು ಹೇಳಿ ಕೆಲಸ ಮಾಡ್ತಾ ಇರ್ತಕ್ಕಂಥ ಸಿದ್ದರಾಮಯ್ಯನವರು ಒಂದಲ್ಲ 100 FIR ಹಾಕಿದ್ರೆ ಕೂಡ ನಾವು ದೇಶಕ್ಕೋಸ್ಕರ ಪ್ರಾಣನೇ ಕೊಡೋಕ್ಕೆ ರೆಡಿ ಇದ್ದೀರಿ ಅನ್ನೋ ವಿಷಯದಲ್ಲಿರುವಾಗ ನಾವು ಯಾವುದೇ ಕಾರಣಕ್ಕೂ ಎದುರಂಥದ್ದು ಬೆದರಂಥದ್ದು ಇಲ್ಲ. ಆ ಭಯ ಅನ್ನೋದು ನಮ್ಮಲ್ಲಿ ಯಾರಿಗೂ ಇಲ್ಲ. ಇವತ್ತು ಏನು ಬಂಗಾರಪೇಟೆಯಲ್ಲಿ ಪ್ಯಾಲೆಸ್ತೈನ್ ಫ್ಲಾಗನ್ನು ಆರಿಸಿದವ್ರ ಮೇಲೆ FIR ಹಾಕಲ್ಲ, ಅವ್ರು FIR ಹಾಕ್ತಾರೆ.
ಹೃದಯ ರೋಗ ಮತ್ತು ಹೃದಯ ಶಸ್ತ್ರಚಿಕಿತ್ಸೆ, ವ್ಯಾಸ್ಕುಲರ್ ಶಸ್ತ್ರಚಿಕಿತ್ಸೆ, ಸಮಗ್ರ ಹೃದಯ ಆರೈಕೆ ಸೇವೆಗಳಿಗಾಗಿ ನಿಮ್ಮ ವಿಶ್ವಾಸಾರ್ಹ RL Jalappa Narayana Heart Centre, STUMC campus, Tamaka, Kolar. 18003090309.
ಅಲ್ಲಿ ನಮ್ಮ ಮೇಲೆ ಯಾರು ಹಲ್ಲೆ ಮಾಡ್ತಾರೋ ಇನ್ನು ನಾವು ರಕ್ಷಣೆ ಮಾಡೋದಕ್ಕೋಸ್ಕರ ನಾವು ಹಲ್ಲೆ ಮಾಡಬೇಕಲ್ವಾ? ಅದು ಹೇಳಿದ್ದೇ ದೊಡ್ಡ ತಪ್ಪಾಯಿತು ಅನ್ನೋದಾದರೆ CT ರವಿಯವ್ರ ಮೇಲೆ, ವಿಕ್ರಮ್ ಹೆಗ್ಡೆ ಅವ್ರ ಮೇಲೆ, ಇನ್ನೂ ಅನೇಕರ ಮೇಲೆ, ಇವತ್ತೇನು ರಾಜೀವ್ ಕುಡ್ಸಿ ರಾಜೀವ್ ಅವ್ರ ಮೇಲೆ ಏನು ಕೇಸುಗಳು ಮಾಡಿದ್ದಾರೆ, ಇದನ್ನೆಲ್ಲ ನೋಡ್ತಾ ಇದ್ದಂಥ ಸಂದರ್ಭದಲ್ಲಿ ದ್ವೇಷದ ರಾಜಕಾರಣ ಮಾಡ್ತಾ ಇರ್ತಕ್ಕಂಥ ಸಿದ್ದರಾಮಯ್ಯನವರೇ, ನಿಮಗೊಂದು ಕಾಲ ಇದು. ಸುಳ್ಳುಗಳು ಹೇಳಿ, ಗ್ಯಾರಂಟಿಗಳನ್ನು ಹೇಳಿ ಇವತ್ತು ಕರ್ನಾಟಕ ಜನತೆಯನ್ನು ಯಾವ ರೀತಿ ನೀವು ದಾರಿ ತಪ್ಪಿಸಿದ್ರಿ. ಇವತ್ತಿನ ಕರ್ನಾಟಕದ ಜನತೆ ನಿಮ್ಗೆ ಓಟ್ ಹಾಕಿದ್ದಾದಮೇಲೆ ನಾವು ಯಾವ ರೀತಿ ತಪ್ಪು ಮಾಡಿದ್ರಿ ಅಂತೇಳಿ ಅವ್ರ ಮನಸ್ಸಿಗೆ ಅವ್ರಿಗೆ ಮುಟ್ಟಿರೋದ್ರಿಂದ ಮುಂದಿನ ದಿನಗಳಲ್ಲಿ ಶಾಶ್ವತವಾಗಿ ನಿಮ್ಮನ್ನು ವಿರೋಧ ಪಕ್ಷದಲ್ಲಿ ಕೂರಿಸ್ತಾರೆ. ನಮ್ಮ ಮೇಲೆ ಇವತ್ತು ಹಿಂದೂಪರ ಹೋರಾಟಗಾರರ ಮೇಲೆ, ದೇಶಭಕ್ತರ ಮೇಲೆ ನೀವೇನು ಕೇಸುಗಳನ್ನು ಹಾಕ್ತಾಯಿದ್ರಿ, ದ್ವೇಷದ ರಾಜಕಾರಣ ಮಾಡ್ತಾಯಿದ್ರಿ, ಮುಂದೊಂದು ದಿನ ನಿಮ್ಮನ್ನು ಒಳಗಡೆ ಹಾಕೋಂಥ ಕೆಲಸಗಳನ್ನು ನೀವು ಮಾಡಿರ್ತಕ್ಕಂಥ ತಪ್ಪುಗಳಲ್ಲಿ ನೀವೇ ಸಿಕ್ಕಾಕೊಂಡಿರ್ತಕ್ಕಂಥ FIRಗಳಾಗಿರ್ತಕ್ಕಂಥ ಇದರಲ್ಲಿ ಕಾನೂನು ರೀತಿಯಲ್ಲಿ ನಿಮ್ಮನ್ನು ಒಳಗಡೆ ಹಾಕೋಂಥ ಕಾಲ ಹತ್ತಿರದಲ್ಲೇ ಬರುತ್ತೆ. ನಿಮ್ಮ ಸಚಿವ ಸಂಪುಟದಲ್ಲಿರ್ತಕ್ಕಂಥ ಸುಮಾರು 100ಕ್ಕೆ 90% ಎಲ್ಲರೂ ಭ್ರಷ್ಟರು ಇರೋದ್ರಿಂದ, ಎಲ್ಲರೂ ಒಂದಲ್ಲ ಒಂದರಲ್ಲಿ ಸಿಕ್ಕಾಕೊಂಡು ಬೇಲ್ಗಳ ಮೇಲೆ ಇರೋದ್ರಿಂದ ಮುಂದಿನ ದಿನಗಳಲ್ಲಿ ಪರ್ಮನೆಂಟಾಗಿ ನಿಮಗೆ ಮುದ್ದೆ ಮುರಿಯೋಂಥ ಕೆಲಸಗಳನ್ನು ನಮ್ಮ ಸರ್ಕಾರ ಕರ್ನಾಟಕ ರಾಜ್ಯದಲ್ಲಿ ಬಂದಿದ್ದಾದಮೇಲೆ ನಾವು ಮಾಡ್ತೀರಿ. ಆ ನಿಟ್ಟಲ್ಲಿ ನೀವೇ ತಪ್ಪು ಮಾಡಿ ಸಿಕ್ಕಾಕೊಂಡಿರೋದ್ರಿಂದ ಎಲ್ಲೋ ಹೋಗ್ತೀರಿ, ಎಷ್ಟು ದೂರ ಓಡ್ತೀರಿ ಓಡ್ರಿ.